ಸ್ಪೆಷಲ್ ಕತೆ ಅಂತ ಹೇಳ್ಬೋದು. ಅಂದರೆ 3 ವರ್ಷದ ಹಿಂದೆ ಮಾಡಿದ್ರೂ ಈಗಲೂ ಹಾಡೆಲ್ಲ ಕನೆಕ್ಟ್ ಆಗ್ತಾ ಇದೆ ಅಂದರೆ ಡೈರೆಕ್ಟರ್ ಅಷ್ಟು ಸ್ಪೆಷಲಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸಿನಿಮಾನೂ ಹಾಗೆ ಕನೆಕ್ಟ್ ಆದರೆ ಅಂದರೆ ನಮಗೆಲ್ಲರಿಗೂ ಒಂದು ಇದು ಅಷ್ಟೆ. ಸೊ
ಓಕೆ, ಹೇಗಿತ್ತು ಸರ್ ಅನುಭವ, ಹೇಗಿತ್ತು?
ಅಂದರೆ ಅದು ಅಗೇನ್ ಇನ್ನೊಂದು ಸ್ಪೆಷಲ್ ಏನಕ್ಕೆ ಅಂದರೆ ನಾವು ಅದೆಲ್ಲ ಕೋವಿಡ್ ಟೈಮಲ್ಲಿ ಶೂಟ್ ಮಾಡಿದ್ದು. ಅಂದರೆ ಆಗ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು. ಆ ರಿಸ್ಟ್ರಿಕ್ಷನ್ಸ್ ಎಲ್ಲ ಇದ್ರೂ ನೀವು ಈಗ ವಿಜುವಲ್ಸ್ ನೋಡಿದ್ರೆ ನಿಮ್ಗೆ ಅದೆಲ್ಲೋ ಅಂದರೆ ಆ ರಿಸ್ಟ್ರಿಕ್ಷನ್ಸಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಅನ್ಸಲ್ಲ. ಈಗ ಇನ್ನೊಂದು ಚೈಲ್ಡ್ಹುಡ್ ಸಾಂಗ್ ಬರುತ್ತೆ, ಆ ಪೋರ್ಷನ್ ಅಂತೂ ಪ್ರಾಪರ್ ಕೋವಿಡ್ ಟೈಮಲ್ಲೇ ಶೂಟ್ ಮಾಡಿದ್ದು. ಸೊ ನಿಮ್ಗೆ ಅದು ಅಂದರೆ ನಿಮ್ಮ ಸಿನಿಮಾ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅದೆಲ್ಲೋ ಏನು ರಿಸ್ಟ್ರಿಕ್ಷನ್ಸ್ಗಳಿದ್ವು ಅದೆಲ್ಲ ಕಾಣಿಸಲ್ಲ ಅದು. ಸೊ
ಟೀಮ್ ಬಗ್ಗೆ, ಟೀಮ್ ಜೊತೆ ವರ್ಕ್ ಮಾಡಿದ್ದು ಖುಷಿ ಬಗ್ಗೆ ಹೇಳ್ಕೊಳ್ಳೋದಾದ್ರೆ?
ಟೀಮ್ ಅಗೇನ್ ನಾನು ವಿನಯ್ ಸರ್ ಜೊತೆ ನಾನು ನನ್ನ ಮೊದಲನೇ ಸಿನಿಮಾ ಅನಂತ್ ವರ್ಸಸ್ ನುಸ್ರತ್ ಮಾಡಿದ್ದು. ಅದಾದಮೇಲೆ ಗ್ರಾಮಾಯಣದ ಬಿಗಿನಿಂಗ್ ಪೋರ್ಷನ್ ನಾನೇ, ಅಂದರೆ ಬಿಗಿನಿಂಗ್ ಫಸ್ಟ್ ಟೈಮ್ ನಾನೇ ಶೂಟ್ ಮಾಡಿದ್ದು. ಅದಾದಮೇಲೆ andondittu kaala, ಆಮೇಲೆ ಪೆಪೆ. ಸೊ ಬೇಸಿಕಲಿ ನಂದು ಹಂಗೆ ನೋಡಿದ್ರೆ ನಾನು ಶುರು ಮಾಡಾದ್ಮೇಲೆ ಕಂಟಿನ್ಯೂಸ್ ಆಗಿ ವಿನಯ್ ಸರ್ ಸಿನಿಮಾನೇ ಆಗೋಗಿತ್ತು.
ನೇಚರ್ಗೂ ನಿಮಗೂ ಏನೋ ಸಂಬಂಧ ಅನ್ನೋ ಥರ
ನೇಚರ್ಗೂ ನನಗೂ, ನೇಚರ್ಗೂ ನಮ್ಮೆಲ್ಲರಿಗೂ ಒಂದು ಸಂಬಂಧ ಇದ್ದೇ ಇರುತ್ತೆ.
ಸಂಬಂಧ ಇದೆ, ಬಟ್ ಇದು ಸಿನಿಮಾ ಅಂತ ಬಂದಾಗ ಜಾಸ್ತಿ
ಸಿನಿಮಾ ಅಂತ ಬಂದಾಗ ಹಾಗೇನಿಲ್ಲ. ಅಂದರೆ ಇದರಲ್ಲಿ ಕತೆ ಆಗಿತ್ತು ಹಾಗೆ ಇತ್ತು, ಮತ್ತು ಪೆಪ್ಪೆನೂ ಹಂಗೆ ಇತ್ತು.
ಹಂಗೆ ಥರನೇ.
ಎಸ್, ಬಟ್ ಅನಂತ್ ವರ್ಸಸ್ ನುಸ್ರತ್ತೆಲ್ಲ ನಿಮ್ಗೆ ಪ್ರಾಪರ್ ಕೋರ್ಟ್ ಎಪಿಸೋಡ್ ಆ ಥರ ಇದ್ದಿದ್ದು. ಸೊ
ಸರ್, ಜನರಿಗೆ ಹೇಳ್ಬಿಡಿ ಬಂದ್ಬಿಡಿ ಥಿಯೇಟ್ರಲ್ಲಿ ನೋಡಿ ಅಂತ.
ಅಂದರೆ ಈಗಿನ ಜನರೆಲ್ಲ ಆ್ಯಕ್ಚುಲಿ ತುಂಬ ಬುದ್ಧಿವಂತರಿದ್ದಾರೆ. ಅವ್ರು ಚೂಸ್ ಮಾಡ್ತಾರೆ ಹೆಂಗೆ ಬೇಕು ಇದು ಬೇಕು ಅಂತ. ಸೊ ಸಾಂಗ್ ನೋಡಿ ಇಷ್ಟಪಟ್ಟಿದ್ದಾರೆ. ಸೊ ಬೇಸಿಕಲಿ ಇದು ಈ ಸಾಂಗೂ ಇಷ್ಟ ಆಗತ್ತೆ ಅನ್ಸುತ್ತೆ. ಒಂದ್ಸರಿ ಬಂದು ಸಿನಿಮಾ ನೋಡಿದ್ರೆ ಇಷ್ಟ ಆಗುತ್ತೆ, ಅವ್ರ ಸುತ್ತಮುತ್ತ ಇರೋರ್ಗು ಹೇಳ್ತಾರೆ ಅಂತ ಅನ್ಸುತ್ತೆ. 29ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾದೆ andondittu kaala. ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. Thank you so much.